ಬಗ್ಗೆನೇ ನಾನು ಒಂದೆರಡು ಮಾತು ಹೇಳಬೇಕಾಗಿತ್ತು. ಯಾಕೆಂತಂದ್ರೆ ಅವರ ತಂದೆಯವರು ನಾನು ಸುಮಾರು 40-50 ವರ್ಷದಿಂದ ಗೆಳೆಯರು, ಜೊತೆ ಅನೇಕ ಚಿತ್ರಗಳ ಪಾತ್ರ ಮಾಡಿದ್ದೀವಿ. ಧರ್ಮ ನಾನು ಇದೊಂದು ಎರಡನೇ ಚಿತ್ರನ ಮೂರನೇ ಚಿತ್ರದ ಜೊತೆ ಪಾತ್ರ ಮಾಡ್ತೀನಿ ನಾನು. ಅವರ ತಂದೆಯಲ್ಲಿರುವ ಒಂದು ಕಲೆ ಮಗನಿಗೆ ಚೆನ್ನಾಗಿ ಬಂದಿದೆ. ಈಗಿನ ಕಾಲಕ್ಕೆ ತಕ್ಕಂತೆ ಹೇಗೆ ನನ್ನ ಚಿತ್ರಕಥೆ ಇರುತ್ತೋ ಅದರಂತೆ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ಧರ್ಮ ಅವರು ಇನ್ನೂ ಚೆನ್ನಾಗಿ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಬೆಳಿಬೇಕು. ಭಗವಂತ ಅವರು ಒಳ್ಳೇದು ಮಾಡಿ.
ಧರ್ಮ ಅವರೇ, ಧರ್ಮ
ಸರ್.
ಅದೇ ದಾಸರಳ್ಳಿ ಒಂದು ಮಾಸ್ ಟೈಟ್ಲು, ನಿಮ್ಮ ಪಾತ್ರ ಯಾವ ರೀತಿ ಇರುತ್ತೆ ಅಂತ?
ಅವಾಗಲೇ ಹೇಳಿದಂಗೆ ಒಂದು ಫಾರಿನ್ ರಿಟರ್ನ್, ಫಾರಿನಲ್ಲಿ ಇರ್ತೀನಿ ಹುಡುಗ. ಸೊ ಹಳ್ಳಿಗೆ ಬಂದಮೇಲೆ ಹಳ್ಳಿನಲ್ಲಿ ಒಂದು ಏನೋ ಒಂದು ನಡೀತಾ ಇರಲ್ಲ, ಒಂದು ಕೆಟ್ಟ ಘಟನೆ ನಡೆಯುತ್ತೆ. ಸೊ ಅದನ್ನ ತಿದ್ದಾಗ ಬಂದಿರ್ತೀನಿ. ಹಳ್ಳಿ ಯಾವ ಥರ ನಾನು ಚೇಂಜ್ ಮಾಡ್ಬೋದು, ನಾನು ಕಲ್ತಿರೋ ವಿದ್ಯೆನ ಯಾವ ಥರ ಅಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಬೋದು. ಆ್ಯಂಡ್ ಮಾಸ್ ಅಂತ ಬಂದಾಗ ಕೆಲವೊಂದು ಕೆಟ್ಟ ಚಟುವಟಿಕೆ ನಡೆದಾಗ ಅಲ್ಲಿ ನಾನು ಅದನ್ನ ಯಾವ ಥರ ತಡೆ ಮಾಡ್ತೀನಿ ಅನ್ನೋದೇ ಸಿನಿಮಾ ಒಂದು ನನ್ನ ಪೋರ್ಷನ್.
ಯಾಕೆಂದರೆ ಮಾಸ್ ಸಿನಿಮಾ ಹೇಗಿತ್ತು ಆ್ಯಕ್ಟ್ ಮಾಡಿದ್ರಲ್ಲ, ಯಾಕೆ ಫೈಟಿಂಗ್ ಎಲ್ಲ ಇರುತ್ತೆ. ಮೊದಲೇ ನೀವು ಒಂದು ಚಾಕ್ಲೇಟ್ ಬಾಯ್ ಥರ ಬಿಂಬಿಸ್ಕೊಂಡಿದ್ರಿ, ಹೇಗೆ ಅನಿಸ್ತದೆ?
ಓಕೆ, ಮಾಡಿದ್ದೀನಿ ಕಂಟಿನ್ಯೂಸ್. ಇವಾಗ ತಲ್ವಾರ್ ಅದು ಇನ್ನೂ ಮಾಸ್. ಆ್ಯಂಡ್ ಪ್ರೀವಿಯಸ್ ನೀವು ನೋಡಿದಾಗ ಚಾಣಾಕ್ಷಲ್ಲೂ ಮೂರು ಫೈಟ್ ಇತ್ತು, ಅದರಲ್ಲೂ ಒಂದು ಮಾಸ್ ಸಬ್ಜೆಕ್ಟು ಚೆನ್ನಾಗಿದೆ. ಲೈಕ್ ಇದು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಕೌರವ ವೆಂಕಟೇಶ್ ಮಾಸ್ಟರ್ ಜೊತೆ ವರ್ಕ್ ಮಾಡಿದ್ದು, ಸಣ್ಣಪ್ಪ ಮಾಸ್ಟರ್, ಜಾಗ್ವಾರ್ ಸಣ್ಣಪ್ಪ ಮಾಸ್ಟರ್ ಮತ್ತು thriller Manju master. I think ಎಲ್ಲ ಬರ್ತಾ ಇರೋದು ಆಲ್ಮೋಸ್ಟ್ ಆ್ಯಕ್ಷನ್ ಓರಿಯೆಂಟೆಡ್ ಸಿನಿಮಾನೇ ಜಾಸ್ತಿ ಬರ್ತಾ ಇದೆ ನನಗೆ. ಸೊ ಅದೇನು ಅದು ಚಾಕ್ಲೇಟ್ ಬಾಯ್ ಹೀರೋ ಅಂತ ಏನಿದೆ ಅದೊಂಚೂರು ಹೋಗ್ಕೊಂಡು ಇದನ್ನ ಒಂದು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ ನಾನು.
ಓಕೆ, ಈಗ ಅಭಿಮಾನಿಗಳ ಬಳಗ ಜಾಸ್ತಿ ಆಗಿದೆ. ಯಾಕೆ ಬಿಗ್ ಬಾಸಿಂದ ಈಚೆ ಬಂದಮೇಲೆ ಒಂದು ಕಡೆ ಸಿನಿಮಾ ಅಭಿಮಾನಿಗಳು, ಇದರಲ್ಲಿ ಬಿಗ್ ಬಾಸ್ ಅಭಿಮಾನಿಗಳು ಕೂಡ ಜಾಸ್ತಿ ಆಗಿದ್ದಾರೆ ಈಗ. ಅವ್ರಿಗೆ ಈ ಸಿನಿಮಾ ಯಾವ ರೀತಿ ರಂಜಿಸ್ಬೋದು?
ಅಭಿಮಾನಿಗಳು ಜಾಸ್ತಿ ಆಗಿ ಮೊದಲನೇದಾಗಿ I think ನಾನು ನವಗ್ರಹ ಸಿನಿಮಾ ಫಸ್ಟು ತೂಗುದೀಪ ಸಂಸ್ಥೆ ದರ್ಶನ್ ಸರ್ ಹಾಗೂ ದಿನಕರ್ ಸರ್ ಅವರ ಕಡೆ ಕೆಲಸ ಮಾಡಿದ ಆ ಸಿನಿಮಾ. ಅಲ್ಲಿ ಆ್ಯಕ್ಚುಲಿ ಈಗ ನವಗ್ರಹ ಹುಡುಗ, ಕ್ಯಾಡ್ಬರೀಸ್, ಕಣ್ಕಾಣ ಸಲಿಗೆ ಹುಡುಗ ಈ ಥರ ಒಂದು ಹೆಸರು ಬಂದಿತ್ತು. ಅಲ್ಲಿಂದ ಒಂದು 15 ವರ್ಷ ಜರ್ನಿ ತುಂಬ ಏಳುಬೀಳುಗಳಿತ್ತು. ಎಲ್ಲೋ ಒಂದು ಅನ್ಕೊಂಡಿದ್ದ ಥರ ಸಕ್ಸಸ್ ಕಂಡಿರಲಿಲ್ಲ. ಬಟ್ ಆದರೂ ಹಲವಾರು ನಿರ್ಮಾಪಕರು, ನಿರ್ದೇಶಕರು ನನ್ನ ನಂಬಿ ದುಡ್ಡು ಹಾಕಿ ಸಿನಿಮಾ ಮಾಡಿದ್ದಾರೆ. ಸೊ ಅವ್ರಿಗೆಲ್ಲ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾರೂ ನನ್ನ ಕೈ ಬಿಡಲಿಲ್ಲ, ಇಲ್ಲ ಮಾಡು ಏನೋ ಒಂದು ಆಗುತ್ತೆ ನಿಂದೆ ಅಂತ. ಸೊ ಇವಾಗ ಬಿಗ್ ಬಾಸ್ ನನಗೊಂದು ಸೆಕೆಂಡ್ ಇನ್ನಿಂಗ್ಸ್, ಒಂದು ಹೊಸ ಜರ್ನಿ ಅಂತಲೇ ಹೇಳ್ಬೋದು. ಬಿಗ್ ಬಾಸ್ ಮನೇಲಿ ಇದ್ದಾಗ ಸ್ವಲ್ಪ ಭಯ ಆಗ್ತಾಯಿತ್ತು, ಯಾಕೆ ಹಿಂಗೆ ಈ ಥರ ಸೈಲೆಂಟ್ ಆಗಿದ್ದು ಏನಾದರೂ ಜನ ಇಷ್ಟಪಡ್ತಾರ ಇಲ್ಲ, ಎಲ್ಲಿ ಮಾತಾಡ್ಬೇಕು ಅಲ್ಲಿ ಮಾತ್ರ ಮಾತಾಡಿದ್ದೀನಿ, ಎಲ್ಲಿ ಒಂದು ಸ್ಟ್ಯಾಂಡ್ಸ್ ತೊಗೊಬೇಕು ಅಲ್ಲಿ ತೊಗೊಂಡಿದ್ದೀನಿ, ಯಾರು ಪರವಾಗಿ ಮಾತಾಡ್ಬೇಕು ಅವಾಗ ಮಾತಾಡಿದ್ದೀನಿ. ಬಟ್ ಎಲ್ಲೋ ಒಂದು ಕಡೆ ಒಂದು 55 ದಿನ ನಾನು ಫಸ್ಟ್ ಡೇ ಹೆಂಗಿದ್ನೋ ಅವತ್ತಿನ ಲಾಸ್ಟ್ ನಾನು ಬರೋವರೆಗೂ ಹಂಗೆ ಇದೆ. ಅದು ಆಚೆ ಬಂದಾಗ ನಾನು ನೋಡಿದ್ದು ತುಂಬ ಖುಷಿ ಆಯಿತು. ಜನ ಕೊಟ್ಟಿರೋ ನನ್ನ ರೆಸ್ಪಾನ್ಸು I think ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ತುಂಬ ಚೆನ್ನಾಗಿ ನನ್ನ ಇಷ್ಟಪಟ್ಟಿದ್ದಾರೆ, ತುಂಬ ಮನೆ ಮಗ ಅಂತ ಸ್ವೀಕರಿಸಿದ್ದಾರೆ. ಅದು ನನಗೆ ಒಂದು ತುಂಬ ಖುಷಿ ಕೊಟ್ಟೈತೆ. ಆಮೇಲೆ ಪ್ರತಿಯೊಂದು I think ಒಂದೊಂದು ವೀಡಿಯೋ ಒಂದು ಲೈಕ್ಸ್ ಆಗಿರ್ಬೋದು, ಒಂದು 5 ಮಿಲಿಯನ್ 6 ಮಿಲಿಯನ್, ಅದು ನೋಡಿದಾಗ ಎಲ್ಲೋ ಒಂದು ಕಡೆ ಒಂದು ಸಿನಿಮಾ ಒಂದು 50 ಡೇಸ್ ಓಡಿದಷ್ಟು ಖುಷಿ ನನಗೆ ಕೊಟ್ಟೈತೆ.
ಒಂದ್ ಕಡೆ ಬಿಗ್ ಬಾಸ್ ಮನೇಲಿದ್ದಾಗ ನವಗ್ರಹ ಮತ್ತೆ ರೀ ರಿಲೀಸ್ ಆಯಿತು, ಮಿಸ್ ಮಾಡ್ಕೊಂಡ್ರಿ ಅಂತ ಅನ್ಸುತ್ತಾ ಅಂತ?
ಹೌದು, ಖಂಡಿತ. ಯಾಕಂದರೆ ಬಟ್ ಒಂದು ಒಳ್ಳೆ ಮೈಲೇಜ್ ಕೊಡ್ತು ಅದನ್ನು, ಮತ್ತೆ ಜನ ರಿಕನೆಕ್ಟ್ ಆಗೋಕ್ಕೆ ಒಂದು ಒಳ್ಳೆ ಮೈಲೇಜ್ ಕೊಡ್ತು. ಸೊ ನವಗ್ರಹನೂ I think opening ತುಂಬ ಚೆನ್ನಾಗಿ ತೊಗೊಂತು ಸಿನಿಮಾ. ಅದನ್ನ ಆಚೆ ಬಂದಾಗ ನನಗೆ ಗೊತ್ತಾಯಿತು. ಸೊ ಅದೊಂದು ಖುಷಿ. ಸೊ 2025 ದೇವ್ರ ದಯೆಯಿಂದ ಎಲ್ಲರೂ ಪ್ರೀತಿ ಆಶೀರ್ವಾದದಿಂದ ನೋಡೋಣ ಮುಂದೆ. Thank you.
ನಮಸ್ಕಾರ ಎಲ್ರಿಗೂ. ಫಸ್ಟ್ಲಿ ನಾನು ಉಮೇಶ್ ಸರ್ಗೆ ಮತ್ತೆ ಕಪಿಲ್ ಸರ್ಗೆ, ಮಂಜುನಾಥ್ ಸರ್ಗೆ thank you ಹೇಳೋಕೆ ಇಷ್ಟಪಡ್ತೀನಿ ನನ್ಗೆ ಈ ಒಂದು ಅಪಾರ್ಚುನಿಟಿ ಕೊಟ್ಟಿದ್ದಕ್ಕೆ. ಆ್ಯಂಡ್ ಧರ್ಮ ಸರ್ಗೆ ತುಂಬಾ ಸಪೋರ್ಟಿವ್ ಆಗಿದ್ರು. ನಾನು ಹೊಸ ಹುಡುಗಿ ಆಗಿದ್ರು ಕೂಡ ತುಂಬಾ ಸಪೋರ್ಟ್ ಆಗಿ ನನಗೆ ಸಪೋರ್ಟ್ ಮಾಡಿ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ರು. ಸೊ ಅವ್ರಿಗೂ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬಾ ನರ್ವಸ್ ಇದ್ದೀನಿ, ಏನ್ ಮಾತಾಡ್ಬೇಕಂತ ಗೊತ್ತಿಲ್ಲ. ಬಟ್ ಒಂದ್ ಸ್ಟೋರಿ ಅಂತೂ ನಾನು ಹೇಳ್ಬೇಕು. ನನ್ನ ಫ್ರೆಂಡು ದಾಸರಳ್ಳಿಯಲ್ಲಿರೋದು. ಸೋಮವಾರ ಹೊರಗಡೆ ಹೋಗೋಣ, ದೇವಸ್ಥಾನಕ್ಕೆ ಹೋಗೋಣ, ಬರ್ತೀರಾ ಅಂತ ಕೇಳಿದಾಗ ನನ್ನ ಫ್ರೆಂಡ್ ಹೇಳಿದ್ದು, ಇಲ್ಲ ನನ್ನ ಫ್ರೆಂಡ್ದು ದಾಸರಳ್ಳಿ ಮೂವಿ ಅಂತ ಟ್ರೇಲರ್ ರಿಲೀಸ್ ಆಗ್ತಿದೆ, ಸೊ ಹೋಗ್ತಿದ್ದೀನಿ ಅಂತ. ಸೊ ಆ ಟೈಮಲ್ಲಿ ಅವಳು ಹೇಳಿದ್ರು, ಹೌದಾ ನಮ್ ದಾಸರಳ್ಳಿ ಏನಾಗಿತ್ತು ಇಲ್ಲಿ ಅಂತ ಕೇಳಿದ್ದವಳು. ಸೊ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇದೆ ದಾಸರಳ್ಳಿ ಅಂತ ಹೆಸರು ಕೇಳಿದ ತಕ್ಷಣ. ಸೊ ಅಂತ ಒಂದು ಮೂವಿಯಲ್ಲಿ ಆಕ್ಟ್ ಮಾಡಿದ್ದಕ್ಕೆ ನನಗೂ ಕೂಡ ತುಂಬಾ ಸಂತೋಷ ಇದೆ. So thank you so much.
Dharma sir, Ramesh from TV5 sir. Hi sir, ಇಲ್ಲಿ ಸರ್ ಸ್ಟ್ರೈಟ್ ಕಾಣಿಲ್ಲ ನಿಮಗೆ.
ಹಾಂ ಹಾಂ,
ಓಕೆ, ಎಸ್ ಸರ್, ದಾಸರಳ್ಳಿ ಟೈಟಲ್ ಇಟ್ಟಿದ್ದೀರಾ, ಇದು ಟಿ ದಾಸರಳ್ಳಿನ ಅಥವಾ ಅಗ್ರಹಾರ ದಾಸರಳ್ಳಿನ ಸರ್?
ಅದು ಡೈರೆಕ್ಟರ್ ಹೇಳಬೇಕು
ಹೇಳಿ ಸರ್. ಅದು ತುಂಬಾ ಕನ್ಫ್ಯೂಸ್. ಮೊನ್ನೆ ಪೋಸ್ಟರ್ ನೋಡಿದಾಗಿಂದ ನಂಗೆ ಅದೇ ಡೌಟು, ಟಿ ದಾಸರಳ್ಳಿನ ಅಗ್ರಹಾರ ದಾಸರಳ್ಳಿನ?
ಯಾವ್ದು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಅವರೇ ಹೇಳ್ತಾರೆ. ಸೊ
ಸರ್, ಈಗ ನಿರ್ದೇಶಕರು ಕೊಡಿ ಸರ್ ಫೋನ್.
ಆಮೇಲೆ ವಿಕ್ರಮ್ ಮಾಸ್ಟರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ, ಡ್ಯಾನ್ಸ್ ಮಾಸ್ಟರ್ಗೆ. Thank you Vikram master.
Sir ಈಗ ಟೈಟ್ಲು ದಾಸರಳ್ಳಿ ಅಂತ ಇಟ್ಟಿದ್ದೀರಿ, ತುಂಬಾ ಮಾಸ್ ಆಗಿದೆ ಸರ್.
ಹಾಂ ಸರ್.
ನಿಮ್ಮ ಬಲಭಾಗ ನೋಡಿ ಸರ್. ಸರ್ ನಿಮ್ಮ ಎಡಭಾಗ.
ಹಾಂ ಸರ್,
ಹಾ ಸರ್, ಈಗ ಟೈಟ್ಲು ತುಂಬಾ ರಗಡಾಗಿದೆ, ಓಕೆ. ಕತೆ ನೀವು ಮಾಡ್ಕೊಂಡಾಗ ಸೋಷಿಯಲ್ ಮೆಸೇಜ್ ಅನ್ನ ಕೊಡ್ಬೇಕು ಅಂತ ಹೇಳಿ ಹೊರಟಿರೋದು, ಬಟ್ ಸಾಂಗ್ ಅಲ್ಲೇ ಇದೆ ಸರ್, ಒಂದು ಎಣ್ಣೆ ಸಾಂಗ್ ಇಟ್ಟಿದ್ದೀರಾ. ಈ ಸಾಂಗ್ ತುಂಬಾ ರಗಡಿದೆ, ಆ ಸಾಂಗ್ ಕೇಳಿದ್ರೆ ಕುಡಿದಿರೋರು ಕುಡಿಬೇಕು ಅನ್ಸುತ್ತೆ. ಇದ್ರಲ್ಲಿ ಏನ್ ಸೋಷಿಯಲ್ ಮೆಸೇಜ್ ಸರ್?
ಇದು ಬಿಗಿನಿಂಗ್ ಸರ್, ಬಿಗಿನಿಂಗ್ ಬರುತ್ತೆ.
ಹ್ಮ್
ಹೋಗ್ತಾ ಹೋಗ್ತಾ ಮೆಸೇಜ್ ಹೋಗುತ್ತೆ ಸರ್. ಅವರು ಬಿಗಿನಿಂಗ್ ಸ್ಟೇಜಲ್ಲಿ ಏನೇನು ತಪ್ಪು ಮಾಡ್ತಾರೆ, ಸೊ ಅಲ್ಲಿಂದ ಶುರು ಆಗುತ್ತೆ.
ಹ್ಮ್.
ಬಟ್ ಎಂಡಿಂಗು ಇದು ನೋಡಿದ್ರೆ ಇನ್ನೊಬ್ರು ಅಟ್ಲೀಸ್ಟ್ ಒಂದು ವಾರ ಕುಡಿಯಲ್ಲ ಸರ್, ಅದಂತೂ ಡೆಫಿನೆಟ್.
ಒಂದು ವಾರ ಗ್ಯಾರಂಟಿ ಕೊಡ್ತೀನಿ, ಒಂದು ವಾರ ಆದ್ಮೇಲೆ ಮತ್ತೆ ಕುಡಿಬೋದು ಅಂತ.
ಒಂದು ವಾರ ಇಲ್ಲ ಇಲ್ಲ ಸರ್, ಕುಡಿಯಲ್ಲ ಸರ್, ಕುಡಿಯಲ್ಲ. ಆ ಥರ ಮಾಡಿದ್ದೀವಿ. ನಿಜವಾಗ್ಲೂ ಕುಡಿಯಲ್ಲ ಸರ್, ನಾನು ಇದುವರೆಗೂ ಕುಡ್ದಿಲ್ಲ. ಅದರಿಂದ.
Sir Dharma sir, last question sir. ನೀವು ಅದೇ ಹೀರೋಯಿನ್ ಜೊತೆ ವರ್ಕ್ ಮಾಡಿ ತುಂಬಾ ಖುಷಿ ಆಯಿತು ಅಂದ್ರೆ, ನನಗೆ ಆ ಸಾಂಗ್ ನೋಡಿದ್ಮೇಲೆ ಖುಷಿ ಆಗ್ಲೇಬೇಕಲ್ಲ ಸರ್ ನಿಮಗೆ, ನ್ಯಾಚುರಲ್ ಆಗಿ ಅಷ್ಟು ರೊಮ್ಯಾಂಟಿಕ್ ಆಗಿ ಮಾಡಿದ್ದೀರಾ. ಅದಕ್ಕೆ ನಿಮ್ಮನ್ನ ಆ ಥರ ನೋಡಿಲ್ಲ. ಹುಡುಗಿ ಸಾಂಗ್ ಅಲ್ಲಿ ದೂರ ದೂರ ಇದ್ಕೊಂಡು ನೋಡಿದ ಸಾಂಗ್ಗಳು, ಬಟ್ ಇದರಲ್ಲಿ ಓವರ್ ರೊಮ್ಯಾಂಟಿಕ್ ಅಂತ ಅನಿಸ್ತು. ಇದು ಸಿನಿಮಾದಲ್ಲಿ ಆಡಿಯನ್ಸ್ ಮಕ್ಕಳು ಕೂತ್ಕೊಂಡು ನೋಡ್ಬೋದಾ? ಈ ತರ ಓವರ್ ಆಲ್ ಸಿನಿಮಾ ಫೈಟ್ಸ್ ಆಗಿರ್ಬೋದು, ಬ್ಲಡ್, ಈ ತರ romantic song.
ಹೌದೌದು, ಒಂದು ಫ್ಯಾಮಿಲಿ ಕೂತ್ಕೊಂಡು ನೋಡೋಂಥ ಒಂದು ಸಿನಿಮಾ. ಎಲ್ಲೂ ವಲ್ಗಾರಿಟಿ ಅಂತ ಎಲ್ಲೂ ಇಲ್ಲ. I think ಚೆನ್ನಾಗೇ ಇದೆ, ಎಲ್ಲೂ ನನಗೆ ಅಸಹ್ಯ ಎಲ್ಲ ಆ ಥರ ಏನಿಲ್ಲ. ಆ್ಯಕ್ಚುಲಿ ನಂದು ಇನ್ನೊಂದು ಸಿನಿಮಾ ಟೆನೆಂಟ್ ರಿಲೀಸ್ ಆಗಿತ್ತು, ಅದರಲ್ಲಿ ಕಂಪ್ಲೀಟ್ ನೆಗೆಟಿವ್ ಶೇಡು. ಸೊ ನಾನು ಬಿಗ್ ಬಾಸ್ ಮನೇಲಿ ಧರ್ಮರಾಯ ಅಂತ ಏನು ಹೆಸರು ಬಂದಿತ್ತು, ಆಚೆ ಬಂದಾಗ ಕಂಪ್ಲೀಟ್ ಒಂದು ಆಪೋಸಿಟ್ ಶೇಡ್ ಮಾಡೀನಿ. ಸೊ ಅದರಲ್ಲಿ ಇನ್ನೂ ಇಂಟೆನ್ಸ್ ಲವ್ ಇತ್ತು. ಬಟ್ ಇದರಲ್ಲಿ I think it's very like ನನಗೇನು ಅನಿಸ್ಲಿಲ್ಲ. So yeah.
Thank you sir, thank you.
Sir, ಎಲ್ಲರ ಗಮನಕ್ಕೆ ತರ್ತೀನಿ, ಸೆನ್ಸಾರ್ ಮಂಡಳಿಯಿಂದ UA certificate ಸಿಕ್ಕಿದೆ ಸರ್ ಈ ಸಿನಿಮಾಕ್ಕೆ. ಮತ್ತು ನಿಮ್ಗೆ ಹಾಡು ನೋಡಿದ ತಕ್ಷಣ ಕುಡಿಬೇಕು ಅನ್ಸಿದೆ ಅಂತ ಅನ್ಸುತ್ತೆ. ಇವರು ಒಂದ್ ವಾರ ಬಿಟ್ಟು ಕುಡಿಸ್ತೀವಿ ಅಂತ ಹೇಳ್ತಾರೆ. Anyhow, it is all social message sir. Thank you so much. ಇದೀಗ ನಮ್ಮ ಗಣೇಶ ಕೇಸರ್ಕರ್ ಅವ್ರು ಮಾತಾಡ್ಬೇಕು ಅಂತ ಕೇಳಿ.
ಎಲ್ರಿಗೂ ನಮಸ್ಕಾರ. ಕಪಿಲ್ ಅವರು ನಿರ್ದೇಶಕರು ತಮ್ಮ ಹೆಸರನ್ನ ಬದಲಾವಣೆ ಮಾಡ್ಕೊಂಡಿದ್ದಾರೆ, ಶ್ರೀನಿವಾಸ್ ಅಂತ. ಲಕ್ಷ್ಮೀ ಶ್ರೀನಿವಾಸ ನಿಮಗೆ ಲಕ್ಷ್ಮಿ ಒಲಿಲಿ ಅಂತ ಹಾರೈಸ್ತೀನಿ. ಹಾಗೆ ನಮ್ಮ ಧರ್ಮ ಕೀರ್ತಿರಾಜ್ ಅವರು ಒಬ್ಬ ಪ್ರತಿಭಾವಂತ ನಟ, ಜೊತೆಗೆ ಕನ್ನಡ ಚಿತ್ರರಂಗದ ಅತ್ಯಂತ ಖಳನಟರಲ್ಲಿ ಒಬ್ಬರಾದಂತ ಕೀರ್ತಿರಾಜ್ ಅವರ ಸುಪುತ್ರ ಅಂತ ಹೇಳೋದಕ್ಕೆ ಬಹುಶಃ ಸಂತೋಷ ಆಗುತ್ತೆ. ಯಾಕಂದ್ರೆ ಅವರ ಒಂದು ಬಿಗ್ ಬಾಸ್ ಅಲ್ಲಿ ಅವರ ನಡೆ ನುಡಿ, ಆಚಾರ ವಿಚಾರ, ಆಚಾರ ವಿಚಾರ ನೋಡಿದಾಗ ಅದಕ್ಕೆ ಬರ್ತೀನಿ. ಏಕ್ದಮ್ ನಮ್ಮ ಪಾತ್ರಕ್ಕೆ ಬಂದ್ಬಿಟ್ರೆ ಅವ್ರ ಬಗ್ಗೆ ಮಾತಾಡಿಲ್ಲ ಅಂತ ಅನ್ಸಲ್ವಾ? ಸ್ವಲ್ಪ ಟೈಮ್ ಕೊಡಿ ಗುರುಗಳೇ. ಅವ್ರ ಆಚಾರ ವಿಚಾರ ನಡೆ ನುಡಿ ನೋಡಿದಾಗ ಎಲ್ಲೂ ಕೂಡ ಅವರು ವಿಲನ್ ಮಗ ಅಂತ ಕಾಣಿಸ್ಲಿಲ್ಲ. ಬಹಳ ಡಿಸಿಪ್ಲಿನ್ ಆಗಿ ಬಿಗ್ ಬಾಸ್ ಅಲ್ಲಿ ಎಲ್ಲೋ ಅರ್ಚಾಡ್ಕೊಂಡು ಕಿರ್ಚಾಡ್ಕೊಂಡು ತಮ್ಮ ಪ್ರತಿಭೆ ಪ್ರದರ್ಶನ ಮಾಡಕ್ ಹೋಗ್ತಾರೆ. ಆದ್ರೆ ಧರ್ಮ ಕೀರ್ತಿರಾಜ್ ಅವರು ಕಂಡಂತ ಗುಣ ನಿಜಕ್ಕೂ ಮೆಚ್ಚುವಂಥದ್ದು. ಅದೇ ರೀತಿಯ ಪಾತ್ರವನ್ನ ಇಲ್ಲಿ ಸಮಾಜವನ್ನ ತಿದ್ದುವ ಕೆಲಸದಲ್ಲಿ ಉಪಯೋಗಿಸ್ಕೊಂಡಿದ್ದಾರೆ ದಾಸರಳ್ಳಿ ಸಿನಿಮಾದಲ್ಲಿ. ಸೊ ಆ ದಾಸರಳ್ಳಿ ಸಿನಿಮಾ ಬಹುಶಃ ಕೋವಿಡ್ ಸಮಯದಲ್ಲಿ ಪ್ರಾರಂಭ ಮಾಡಿದ ಸಿನಿಮಾ. ಈ ಸಿನಿಮಾದಿಂದ ಸುಮಾರು 150-200 ಜನರ ಮನೆಯ ಬದುಕನ್ನ ಸ್ವಲ್ಪ ಜನದ ಮಟ್ಟಿಗೆ ಕಟ್ಟುವಂತ ಕೆಲಸವನ್ನ ದಾಸರಳ್ಳಿ ಸಿನಿಮಾ ಮಾಡಿದೆ.
ಯಾಕಂದ್ರೆ ಕಲಾವಿದರ ಬದುಕು ಬಹಳ ಕಲರ್ಫುಲ್ ಆಗಿರುತ್ತೆ ತೆರೆ ಮೇಲೆ ನೋಡೋದಕ್ಕೆ. ತೆರೆ ಹೊರಗಡೆ ಬಂದಾಗ ಅವ್ರ ಬದುಕು ಏನು ಅಂತ ನಮ್ಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ರಿಯಲ್ ಹೀರೋಸ್ ಅನ್ನ ಮುಂದೆ ಕೂರ್ಸ್ಕೊಂಡು ಮಾತಾಡ್ತಾ ಇದೀವಿ, ಇಲ್ಲಿ ರಿಯಲ್ ಹೀರೋಸ್ ಆಗಿ ನೋಡ್ತಾ ಇದೀವಿ ಅವರನ್ನ. ಆದ್ರೆ ಯುದ್ಧದ ಸಮಯದಲ್ಲಿ ಅವರ ಡ್ಯೂಟಿ ಮಾಡುವಾಗ ಯಾವ ನರಕಕ್ಕಿಂತ ಜಾಸ್ತಿ ಕಷ್ಟ ಪಡ್ತಾ ಇರ್ತಾರೆ ಅವರು. ಇವತ್ತು ಅವರನ್ನು ಹೀರೋ ಆಗಿ ಮೆರೆಸ್ತಾ ಇದೀವಿ ನಾವು, ಅಷ್ಟು ಕಷ್ಟಪಟ್ಟಿದ್ದಾರೆ. ಅದೇ ತರ ಬದುಕು ನಮ್ಮ ಕಲಾವಿದರದು ಕೂಡ. ತೆರೆ ಮೇಲೇನೋ ಬಹಳ ವಿಜೃಂಭಿಸ್ತೀವಿ, ತೆರೆ ಆಚೆ ಬಂದಾಗ ಅದ್ರ ಕಷ್ಟ ಅವ್ರಿಗೆ ಗೊತ್ತು. ಅಂತ ಸಮಯದಲ್ಲಿ ಫುಡ್ ಕಿಟ್ಗಳು ಅದು ಇದಕ್ಕೆಲ್ಲ ಓಡಾಡೋ ಸಮಯದಲ್ಲಿ ದಾಸರಳ್ಳಿ ಅಂತ ಸಿನಿಮಾವನ್ನು ಉಮೇಶ್ ಅವರು ನಿರ್ಮಾಣ ಮಾಡಿ ಹಲವಾರು ಜನ ಕಲಾವಿದರ ಬದುಕಿಗೆ ಆಸರೆಯಾಗಿದ್ದಾರೆ. ಅವರಿಗೆ ಮತ್ತೊಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಅವ್ರಿಗೆ ಅಭಿನಂದಿಸೋಣ. ಮತ್ತೆ ನಮ್ಮ ಎಲ್ಲಾ 150 ಜನ ಕಲಾವಿದರಿದ್ರಿ, ಒಬ್ಬೊಬ್ಬರಲ್ಲಿ ಕಮ್ಮಿ ಅಂದ್ರೆ 4-5 ಜನ ಮಿನಿಮಮ್ ಇರ್ತೀರ. ಅಷ್ಟು ಜನನ ಥಿಯೇಟರ್ ಕರ್ಕೊಂಡ್ಬಂದು ಸಿನಿಮಾ ನೋಡಿದ್ರೆ ಬಹಳ ಸಂತೋಷ. ಆವಾಗ ಒಂದು ಸಿನಿಮಾ ಗೆದ್ದ ಹಾಗೆ. ಸುಮ್ಮನೆ 150 ಜನ ನಾವು ಮಾಡಿದ್ವಿ ಅಂತ ಸುಮ್ಮನೆ ಎಲ್ಲೋ ಫೇಸ್ಬುಕ್, ಇನ್ಸ್ಟಾಗ್ರಾಮು, ವಾಟ್ಸಪ್ ಅಲ್ಲಿ ಹೇಳೋ ಬದಲು ಸಿನಿಮಾ ಬಂದು ಸಿನಿಮಾ ಥಿಯೇಟರ್ ಬಂದು ಟಿಕೆಟ್ ತಗೊಂಡು ಸಿನಿಮಾ ನೋಡಿದಾಗ ಒಬ್ಬ ನಿರ್ಮಾಪಕರನ್ನು ಬೆಳೆದಂಗಾಗುತ್ತೆ, ಕಲಾವಿದರು ಬೆಳೆದಂಗಾಗುತ್ತೆ ಅಂತ ನಿಮ್ಮನ್ನು ಮನವಿ ಮಾಡ್ಕೊಳ್ತೇನೆ. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಒಬ್ಬ ಸಚಿವ, ಮಿನಿಸ್ಟರ್ ಪಾತ್ರ, ಕೊಟ್ಟ ಪಾತ್ರವನ್ನ ಅಚ್ಚುಕಟ್ಟಾಗಿ ಮಾಡಿದ್ದೀನಿ ಅನ್ನೋ ಒಂದು ನಂಬಿಕೆ ಇದೆ. ಕಪಿಲ್ ಅವರು ಅವಾಗ ಸ್ವಲ್ಪ ದಾಡಿ ಬಿಟ್ಟಿದೆ, ನಮಗೆ ಇನ್ಸ್ಪೆಕ್ಟರ್ ಮಾಡಿಸ್ಬೇಕಂದ್ರು ಇಲ್ಲ ಇನ್ಸ್ಪೆಕ್ಟರ್ ದಾಡಿ ಇದೆ ಆಗಲ್ಲ ಅಂತ ಒಬ್ಬ ಮಿನಿಸ್ಟರ್ ಪಾತ್ರ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಪಾತ್ರ. ಇದರ ಸಮಾಜಕ್ಕೆ ಬೇಕಾದಂತ ಒಳ್ಳೆ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಡೀ ತಂಡಕ್ಕೆ ಶುಭವಾಗಲಿ. ಧರ್ಮ ಸರ್, ನಿಮಗೂ ಶುಭವಾಗಲಿ ಅಂತ ಹಾರೈಸ್ತೀನಿ. All the best, good luck.
ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಯಾದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಪ್ರೀತಿಯ ಧನ್ಯವಾದಗಳು. Thank you so much. ತಮ್ಮೆಲ್ಲರ ಪ್ರೀತಿಯ ಹಾರೈಕೆ, ಆಶೀರ್ವಾದ ದಾಸರಳ್ಳಿ ಚಿತ್ರತಂಡದ ಮೇಲೆ ಇರಬೇಕು ಅಂತ ಕೇಳ್ಕೊಳ್ತೇನೆ. ಈಗಾಗಲೇ ಸಿರಿ ಮ್ಯೂಸಿಕ್ ವಾಹಿನಿಯಲ್ಲಿ ದಾಸರಳ್ಳಿ ಚಿತ್ರದ ಟ್ರೈಲರ್ ಬಿಡುಗಡೆ ಆಗಿದೆ. ದಯಮಾಡಿ ತಾವೆಲ್ಲರೂ ವೀಕ್ಷಿಸಿ ಅದನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.